ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಭಾನುವಾರ ಮತ್ತು ಸೋಮವಾರದ ಲಾಗನ್ನು ಹಾಕ್ತಾಯಿದ್ದೀನಿ. ಬೆಳಿ ಬೆಳಿಗ್ಗೆನೇ ಊಟದ ಬಾಕ್ಸನ್ನು ರೆಡಿ ಮಾಡ್ತಾಯಿದ್ದೀನಿ. ಮನೆಯವ್ರಿಗೆ ಕಂಪಲ್ಸರಿಯಾಗಿ ಬೆಳಗ್ಗೆ ಐದು ಗಂಟೆಗೆಲ್ಲ ಹಾಕ್ಕೊಟ್ಬಿಡ್ಬೇಕು ತಿಂಡಿ. ಮತ್ತು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಚಪಾತಿ ಬಾಕ್ಸಿಗೆ ಹಾಕಿದೆ. ಅಡುಗೆ ಸಾಂಬಾರು ಬಂದುಬಿಟ್ಟು ಬೇಳೆ ಬೇಳೆ ಸಾಂಬಾರು ಮಾಡಿ ರೈಸ್ ಮಾಡಿದ್ದೆ, ಬಿಸಿ ರೈಸು. ರಾತ್ರಿ ಉಳಿದಿರೋ ಅನ್ನನ ಹಾಕೋಕೆ ಹೋಗೋದಿಲ್ಲ, ಅಥವಾ ರಾತ್ರಿ ಉಳಿದಿರೋ ಅನ್ನನ ಈಗ ಬೇಸಿಗೆ ಟೈಮ್ ಅಲ್ವಾ, ಬಿಸಿ ಮಾಡಿ ಹಾಕಿದ್ರೂ ಅವ್ರು ಒಪ್ಪೋದಿಲ್ಲ. ಹಾಗಾಗಿ ಸ್ವಲ್ಪ ರೈಸ್ ಹಾಕಿದ್ದೀನಿ. ಮುದ್ದೆ ಮಾಡಿಕೊಡ್ಬೇಕಾಗಿತ್ತು ಅಂತ ಹೇಳಿದರು. ಸರಿ ಓಕೆ, ಆದರೆ ತಿನ್ನಿ, ಇಲ್ಲ ಅಂದರೆ ಬೇಡ, ನೋಡೋಣ ಆ ಕಡೆ ಬಂದರೆ ನಾನು ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಕಿ ಕಳಿಸ್ದೆ. ಸ್ವಲ್ಪ ಬೆಲ್ಲದ ಪುಡಿ ಖಾಲಿಯಾಗಿತ್ತು, ಅದನ್ನು ಸಹ ತುರ್ಕೊಳ್ಳೋಣ ಅಂತ. ಇದೊಂದು ರೆಡಿ ಇತ್ತು ಅಂತಂದರೆ ಇನ್ನು ಎಷ್ಟು ಬೇಗ ಆಗುತ್ತೆ. ಜ್ಯೂಸ್ ಆಗಿರ್ಬೋದು ಅಥವಾ ಬೆ ಯಾವುದೇ ಒಂದು ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು, ಶರ್ಬತ್ ಆಗಿರ್ಬೋದು, ಮತ್ತು ಕಾಫಿ, ಟೀ, ಯಾವುದಕ್ಕೆ ಹಾಲಿಗೆ ಆಗಲಿ ಬೇಗ ಕರಗುತ್ತೆ. ಹಿಂಗೆ ನೀರೊಳಗಡೆ ಒಂದು ಗ್ಲಾಸ್ ಒಳಗಡೆ ಹಾಕಿ ಒಂದು ಹನಿ ನೀರು ಬಿದ್ದರೆ ಸಾಕು, ಬೇಗನೆ ಎಷ್ಟು ಬೇಗ ಕರಗೋಗುತ್ತೆ ಅಂದರೆ ಕಣ್ಮುಚ್ಚಿ ಕಣ್ಬಿಡೋದ್ರೊಳಗೆ ಕರಗೋಗ್ಬಿಡುತ್ತೆ, ಅಷ್ಟು ಫಾಸ್ಟಾಗಿ ಕರಗುತ್ತೆ. ಹಾಗಾಗಿ ಯಾವಾಗಲೂ ತುರಿದು ಇಟ್ಕೊಂಡಿರ್ತೀನಿ. ಸಾಮಾನ್ಯ ನಾವು ಮನೆಯಲ್ಲಿ ಸಕ್ಕರೆ ತಿನ್ನೋದೇ ಇಲ್ಲ. ಸಕ್ಕರೆ ಯೂಸ್ ಮಾಡೇ ಒಂದು ಒಂದೂವರೆ ವರ್ಷ ಆಯಿತು. ಈಗ ಮೊನ್ನೆ ಏನೋ ಕಾರಣಕ್ಕೋಸ್ಕರ ಸಕ್ಕರೆ ಯಾರೋ ಬಂದಿದ್ರು ಅಂದ್ಬಿಟ್ಟು ಸಕ್ಕರೆ ಹಾಕಿ ಟೀ ಮಾಡಿದೆ. ಬಟ್ ಮನೆಯವರು ಅದನ್ನು ಕುಡಿಲೇ ಇಲ್ಲ. ನಾನು ಕುಡಿಯಲ್ಲ ಅಂತ ಗೊತ್ತಿರೋ ಮಾಡಿದ್ಯಲ್ಲ ಅಂತ ಬೈದರು. ಓಕೆ, ಅದೆಲ್ಲ ಕೆಲಸ ಮುಗಿದ್ಮೇಲೆ ತಲೆಗೆ ಅಂತ ತಲೆ ಸ್ನಾನ ಮಾಡೋಣ ಅಂದ್ಬಿಟ್ಟು ಒಲೆ ಮೇಲೆ ಬಿಸಿ ನೀರು ಕಾಯಕ್ಕಿಟ್ಟಿದ್ದೀನಿ. ಹಾಗೆಯೇ ತಲೆಗೆ ಸಹ ಯಾವತ್ತೂ ಹೀಟಲ್ಲಿ ಕಾಯಿಸಿರೋ ನೀರನ್ನು ಯೂಸ್ ಮಾಡೋದಿಲ್ಲ, ತುಂಬ ಕೂದಲು ಉದುರುತ್ತೆ. ಹಾಗಾಗಿ ಈಗ ಸ್ವಲ್ಪ ಪಾತ್ರೆ ಸ್ಟ್ಯಾಂಡನ್ನು ಒರೆಸ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ರೋಡ್ ಸೈಡ್ ಮನೆ ಇರೋದರಿಂದ ಬೇಗ ಧೂಳಾಗುತ್ತೆ. ಜೊತೆಗೆ ಒಗ್ಗರಣೆದು ಅಡುಗೆ ಮಾಡಿದ್ದೆ ಎಣ್ಣೆ ಜಿಡ್ಡೆಲ್ಲ ಸ್ವಲ್ಪ ಬಂದು ಕೂರೋದ್ರಿಂದ ಬೇಗನೆ ಒಂಥರ ಪೇಸ್ಟ್ ರೀತಿ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಲ್ಲೇ ಆಗಾಗ ಒರೆಸ್ಕೊಳ್ತಾನೆ ಇರ್ತೀನಿ. ಜೊತೆಗೆ ಹಬ್ಬ ಹರಿದಿನಗಳು ಬಂದರೆ ತೊಳ್ಕೊಳ್ಳೋದು ಎಲ್ಲ ಕೆಲಸ ಮಾಡ್ತಾಯಿರ್ತೀನಿ. ಈಗ ಮೊನ್ನೆ ಮೊನ್ನೆ ಎಲ್ಲ ತೊಳೆದಿದೆ ಅಲ್ವಾ, ಮತ್ತೆ ಫುಲ್ಲು ಧೂಳು ಕೂತಿತ್ತು, ನೋಡಿರ್ಬೋ ನೋಡ್ದಿರ್ಬೋದು. ಹಾಗಾಗಿ ಎಲ್ಲನೂ ಒರೆಸ್ಕೊಂಬಿಡೋಣ ಫಸ್ಟು ಒಂದು ಕಡೆಯಿಂದ ಅಂದ್ಬಿಟ್ಟು ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಪಾತ್ರೆ ಇತ್ತು, ಎಲ್ಲನೂ ತೆಗೆದಿಟ್ಟೆ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಿಳ್ಳೆಗಳು ನೋಡ್ತಾ ಇದ್ದೀರಾ, ನನಗೆ ತುಂಬ ಇಷ್ಟ ಈ ಥರ ಪಾತ್ರೆಗಳು. ಬೇಕಾಗಿರೋ ಅಷ್ಟು ತಟ್ಟೆಗಳನ್ನು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ತಟ್ಟೆ. ಆಮೇಲೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಬೌಲ್ಗಳು, ಜೊತೆಗೆ ಪುಟ್ಟ ಪುಟ್ಟ ತಟ್ಟೆಗಳು ಈ ಗ್ಲಾಸ್ ಮೇಲೆ ಸಣ್ಣ ಮಿಳ್ಳೆ ಮೇಲೆ ಮುಚ್ಚೋದಕ್ಕೆ, ಆಮೇಲೆ ಕಾಫಿ, ಟೀ ಮತ್ತು ಮ ಮೊಸರು ಹಾಕಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಿಳ್ಳೆಗಳಿದೆಯಲ್ಲ ಅದ್ರ ಮೇಲೆಲ್ಲ ಮುಚ್ಚೋದಕ್ಕೆ ತ ಸಣ್ಣ ಸಣ್ಣ ತಟ್ಟೆಗಳು ಇಟ್ಕೊಂಡಿದ್ದೀನಿ. ಎರಡು ಕಂಚಿನ ತಟ್ಟೆ ಇದೆ, ಜೊತೆಗೆ ಬಾಕ್ಸು, ಸಣ್ಣ ಸಣ್ಣ ಮಿಳ್ಳೆಗಳೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಚೊಂಬಿಟ್ಟು ಇಟ್ಕೊಂಡಿದ್ದೀನಿ, ಲೋಟಗಳಿದ್ದಾವೆ. ಆಮೇಲೆ ನೋಡ್ತಾ ಇರ್ಬಿಡು ಪ್ಲೇಟ್ಗಳು ಮತ್ತು ಊಟದ ತಟ್ಟೆಗಳು ಇಷ್ಟೇ ಮಾತ್ರ ಇರೋದು. ಮೊದಲು ತುಂಬ ಇತ್ತು, ಎಲ್ಲನೂ ತೆಗೆದಿಟ್ಬಿಟ್ಟೆ. ಇನ್ನೂ ಸ್ವಲ್ಪ ತೆಗೆದಿಡಬೇಕು ಪಾತ್ರೆಗಳನ್ನು. ನೋಡೋಣ ಯಾವ್ಯಾವುದು ಹೆಂಗೆ ಹೆಂಗೆ ಅಂತ ಇನ್ನೊಂದು ವಾರ ಕಳೀಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ವಾರ ಒಂದು ಕಳೆದ್ರೆ ಗೊತ್ತಾಗುತ್ತೆ ಯಾವುದು ಪಾತ್ರೆಗಳನ್ನ ಜಾಸ್ತಿ ಯೂಸ್ ಮಾಡ್ತೀನಿ ಅಂತ. ಹಾಗಾಗಿ ಹಾಗೆ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದ್ದೆ.
ಮನೆಯವ್ರಿಗೆ ಚಪಾತಿ ಮಾಡಿಕೊಟ್ಟಿದ್ದೆ, ನನಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಕೂಡ. ಅವಲಕ್ಕಿ ಜಾಸ್ತಿ ದಿನ ಇಟ್ಕೊಂಡ್ರೆ ಕಹಿ ಬರುತ್ತೆ. ತಂದದ್ದು ಒಂದು ವಾರ ಹದಿನೈದು ದಿವಸ ಅಂತ ಬಳಕೆ ಮಾಡಿಬಿಡ್ಬೇಕು. ಅವರು ಪ್ಯಾಕೆಟ್ ಮಾಡಿ ಎಷ್ಟೆಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ. ಹಾಗಾಗಿ ಬೇಗನೆ ಖಾಲಿ ಮಾಡಿಬಿಡ್ತೀನಿ, ಒಂದು ಹದಿನೈದು ದಿವಸಕ್ಕೆಲ್ಲ ಖಾಲಿ ಮಾಡಿಬಿಡ್ತೀನಿ. ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಪ್ಯಾಕೆಟ್ ತೊಗೊಂಬರೋದು. ಮಗನಿಗೆ ತುಂಬ ಇಷ್ಟ ಪ ಅವಲಕ್ಕಿ ಉಪ್ಪಿಟ್ಟಂದರೆ, ನಮ್ಗೆ ಯಾರಿಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮಗ ಅಂತೂ ಮೂರು ಟೈಮ್ ಕೊಟ್ಟರು ತಿಂತಾರೆ, ದೊಡ್ಡ ಮಗ. ಹಾಗೆಯೇ ಸೊಪ್ಪು ತೊಗೊಂಡಿದ್ದೆ, ಕುಯ್ಯರ್ವೆ ಸೊಪ್ಪು ಎಲ್ಲನೂ ಬಿಡಿಸಿಟ್ಬಿಡೋಣ. ಕುಯ್ಯರ್ವೆ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು, ಪುದೀನ, ಕೊತ್ತಂಬರಿ ಎಲ್ಲನೂ ತೊಗೊಂಡಿದ್ದೀನಿ. ಎಲ್ಲನೂ ಬಿಡಿಸಿಟ್ಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ಈ ಸೊಪ್ಪು ಏನಾಗುತ್ತೆ, ಕೆಲವ್ರಿಗೆ ಶೀತ ಆಗುತ್ತೆ, ಕೆಲವ್ರಿಗೆ ಅಂದರೆ ಹೀಟ್ ಇರೋ ಮೈ ಇರೋರಿಗೆ ಕರೆಕ್ಟಾಗಿ ಹೊಂದ್ಕೊಂಡು ಹೋಗುತ್ತೆ. ಇದ್ರ ಜೊತೆಗೆ ಹುರುಳಿ ಕಾಲ ಕಾಳು ಹಾಕಿ ಅಥವಾ ಹಸಿ ಅವರೆಕಾಳು, ಎಲ್ಲದಕ್ಕಿಂತ ತುಂಬ ಒಳ್ಳೆಯ ಕಾಂಬಿನೇಷನ್ ಅಂದರೆ ಬೇಳೆ ಮತ್ತು ಹೆಸ್ರು ಕಾಳು ಹಾಕಿ ಉಪ್ಸಾರು ಬಸ್ಸಾರು ಮಾಡಿದ್ರೆ ಸೂಪರಾಗಿರುತ್ತೆ. ನಾನು ಒಂದು ಟೈಮು ಉಪ್ಸಾರು ಮಾಡಿದ್ದೆ, ಇನ್ನೊಂದು ಟೈಮ್ಗೆ ಬಸ್ಸಾರು ಮಾಡ್ಕೊಂಡಿದ್ದೆ ಅದೇ ಕಟ್ಟನ್ನು ಯೂಸ್ ಮಾಡಿಕೊಂಡು. ಅಷ್ಟರಲ್ಲಿ ಹೂವಿನವ್ರು ಬಂದರು, ಹೂವನ್ನೆಲ್ಲನೂ ನೀರು ಹಾಕಿ ಎಲ್ಲ ಚಿಮುಕಿಸಿ ಇಟ್ಕೊಳ್ತಾ ಇರ್ತೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ಬಿಡಿಸಿಟ್ಕೊಂಡ್ಬಿಡ್ತೀನಿ. ಅರ್ಜೆಂಟ್ಗೆ ಅಂತಂದರೆ ಅಲ್ಲಿದ್ದ ಹೂವನ್ನು ಅಲ್ಲೇ ಬಿಡ್ಸೋಕ್ಕಾಗೋದಿಲ್ಲ, ಎಷ್ಟೋ ಸಲ ಕಟ್ ಮಾಡಿಬಿಟ್ಟಿರ್ತೀನಿ, ಇಡೀ ಹೂವು ಎಲ್ಲ ಹಾಳಾಗಿರುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿಯಾಗಿ ಹೊಸ್ಲಿಗೆಲ್ಲ ಇಡಬೇಕು ಅಂತಂದರೆ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ, ದೇವ್ರ ಫೋಟೋಕ್ಕೆಲ್ಲ ಇಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಸೋಮವಾರ ಆದ್ದರಿಂದ ಬೇಗ ಬೇಗ ದೇವ್ರ ಪೂಜೆ ಮಾಡಿಬಿಟ್ಟು ಉಳಿದ ಕೆಲಸ ಎಲ್ಲ ಮಾಡ್ಕೋಬೇಕು. ಯಾಕಂದರೆ ತುಂಬ ಕೆಲಸಗಳಿದೆ ಇವತ್ತು. ದಿನಸಿ ಬೇರೆ ತಂದಿದ್ದೀನಿ, ದಿನಸಿ ತಂದಿರೋದು ಸಹ ತೋರಿಸಿಲ್ಲ ನಿಮ್ಗೆ, ಹಾಗೆ ಇಟ್ಟಿದ್ದೀನಿ, ಅದು ತೋರಿಸ ತೋರಿಸ್ಬೇಕು. ಬಾಕ್ಸ್ಗಳೆಲ್ಲ ಖಾಲಿಯಾಗಿತ್ತಲ್ಲ, ಅದನ್ನೆಲ್ಲ ತೊಳೆದಿಡಬೇಕು ಇವತ್ತು. ತುಂಬ ಅಂದರೆ ತುಂಬಾ ಕೆಲಸಗಳಿದೆ ಮನೆಯಲ್ಲಿ, ಎಷ್ಟೊತ್ತು ಮುಗಿಯುತ್ತೋ ಗೊತ್ತಿಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಗಿಸೋಣ ಅಂತಂದ್ಬಿಟ್ಟು ಬಾಕ್ಸ್ ಎಲ್ಲ ಖಾಲಿ ಮಾಡಿಟ್ಟಿದೆ. ಬಾಕ್ಸ್ ಆಲ್ಮೋಸ್ಟ್ ಆಲು ಖಾಲಿಯಾಗಿತ್ತು, ಎಲ್ಲ ಒಂದೊಂದು ಇಡೀ ಇತ್ತು. ಹೆಸರು ಮತ್ತು ತೊಗರಿಬೇಳೆ ಮತ್ತು ಇದು ಕಡಲೆಕಾಯಿ ಬೀಜ ಒಂದೇ ಒಂದು ಇಡೀ ಇತ್ತು, ಇನ್ನೆಲ್ಲ ಸಾಮಾನು ಖಾಲಿಯಾಗಿತ್ತು. ಎಷ್ಟು ಬೇಕೋ ಅಷ್ಟೇ ತಂದ್ಕೊಂಡಿದ್ದೆ ಅಲ್ಲ, ಈ ಸಲ ಫುಲ್ಲು ಕಡಿಮೆನೇ ತಗೊಂಡಿದ್ದೆ ನಾನು ಹೋದ ಸಲ. ಹಾಗಾಗಿ ಎಲ್ಲನೂ ಕ್ಲೀನಾಗಿ ಎಲ್ಲ ಉಳಿದಿದ್ದೆಲ್ಲನೂ ಒಂದು ಸ್ವಲ್ಪ ಬಾಕ್ಸ್ಗೆ ಹಾಕಿಟ್ಟು ಎಲ್ಲನೂ ಕ್ಲೀನಾಗಿ ತೊಳೆದಿಡ್ತಾಯಿದ್ದೀನಿ. ಪ್ರತಿ ತಿಂಗಳು ನಾನು ಡೀಪ್ ಕ್ಲೀನ್ ಅಂತ ಮಾಡೋದಿಲ್ಲ. ಸಾ ಪದಾರ್ಥಗಳು ಯಾವಾಗ ಖಾಲಿಯಾಗುತ್ತೋ ಆವಾಗ ದಿನಸಿ ಯಾವತ್ತು ತರ್ತೀನೋ, ಯಾವ ಪದಾರ್ಥ ಖಾಲಿಯಾಗಿರುತ್ತೋ ಆ ಬಾಕ್ಸೆಲ್ಲ ತೊಳೆದು ಬಿಡ್ತೀನಿ. ಈ ಸಲನೇ ಆಲ್ಮೋಸ್ಟು ಸುಮ್ ಸುಮಾರು ದಿನದ ತನಕ ನಾನು ದಿನಸಿನೇ ತುಂಬಿ ತುಂಬಿರಲಿಲ್ಲ. ಬೇಕಾಗಿರೋದನ್ನು ಖಾಲಿ ಮಾಡಿಕೊಂಡು ಎಲ್ಲನೂ ಖಾಲಿ ಮಾಡಿಕೊಂಡು ಹೋಗೋಣ, ಇದು ಒಂದು ತೊಗೊಂಬರೋದು, ಅದೊಂದು ತೊಗೊಂಬರೋದು, ಮತ್ತೊಂದು ಸ್ವಲ್ಪ ಖಾಲಿಯಾಗಲಿ ಅಂತ ಅನ್ನೋದು, ಖಾಲಿ ಆದಮೇಲೆ ಮತ್ತೆ ಅದಕ್ಕೆ ಇನ್ನೊಂದು ಸಲ ಹೋಗೋದು, ಅದೆಲ್ಲ ಬೇಡ ಅಂದ್ಬಿಟ್ಟು ಖಾಲಿ ಆಗೋ ತನಕ ಇದ್ದು ಎಲ್ಲ ಖಾಲಿ ಆದಮೇಲೆ ತೊಗೊಂಡು ಬಂದೆ. ಹಾಗೆಯೇ ನನಗೆ ಪಾತ್ರೆ ತೊಳೆಯೋದಕ್ಕೆ ವಿಮ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ವಿಮ್ ಜೆಲ್ ಅಷ್ಟೊಂದು ಇಷ್ಟ ಆಗೋಲ್ಲ. ತುಂಬ ಸ್ಮೆಲ್ಲು ಜೊತೆ ತುಂಬ ನೊರೆ ನೊರೆ, ಎಷ್ಟೇ ಪಾತ್ರೆ ತೊಳಿತಾ ಇರೋದು ನೊರೆ ನೊರೆ ಬರ್ತಾನೆ ಇರುತ್ತೆ. ಯಾಕೋ ಕೆಮಿಕಲ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಈ ಸಲ ನಾನು ಬಂದುಬಿಟ್ಟು ಮೈಸೂರು ಸ್ಯಾಂಡಲ್ ಅವ್ರದ್ದು ತೊಗೊಂಡಿದ್ದೀನಿ.
ಸ್ಮೆಲ್ಲು ಚೆನ್ನಾಗಿದೆ, ತುಂಬ ನೊರೆ ಬರೋದಿಲ್ಲ. ನಾನು ಹೇಗೆ ಯೂಸ್ ಮಾಡ್ತೀವೋ ಹಾಗೆ. ಒಂದು ಸ್ಪೂನು ಜೆಲ್ ಹಾಕಿದ್ರೆ ಸುಮಾರು ಒಂದು ಅರ್ಧ ಗ್ಲಾಸ್ ಒಂದು ಗ್ಲಾಸ್ ಮೇಲೆ ನೀರು ಹಾಕಿರ್ತೀನಿ, ಇಲ್ಲಾಂದರೆ ಕಡಿಮೆ ನೀರು ಹಾಕಿರ್ತೀನಿ. ತುಂಬ ನೊರೆ ಬರಬೇಕಂತಂದರೆ ಒಂದು ಅರ್ಧ ಗ್ಲಾಸ್ ಆದರೆ ಸಾಕು. ಸಿಂಪಲಾಗಿ ನೊರೆ ಬರಬೇಕು, ಚೆನ್ನಾಗೂ ಕೊಳೆ ಹೋಗಬೇಕು ಅಂತಂದರೆ ಒಂದು ಗ್ಲಾಸು ಒಂದೂವರೆ ಗ್ಲಾಸಷ್ಟು ನೀರು ಹಾಕೋತೀನಿ. ಏನೇ ಆದರೂ ಕ್ಲೀನಾಗಿ ಹೋಗುತ್ತೆ, ಕೈಯೆಲ್ಲ ಉರಿಯೋದಿಲ್ಲ. ಉಗುರು ಕಣ್ಣೆಲ್ಲ ಸ್ವಲ್ಪ ಎಡ್ಕೊಂಡಂಗೆ ಎಡ್ಕೊಂಡಂಗೆ ಆಗ್ತಿತ್ತು. ಅದಕ್ಕೆ ನೋಡೋಣ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋಣ ಅಂತ ತೊಗೊಂಡು ಬಂದೆ. ಪಾತ್ರೆ ಎಲ್ಲ ತೊಳೆಯೋದಕ್ಕೆಲ್ಲ ಮೈಸೂರು ಸ್ಯಾಂಡಲ್ ಲಿಕ್ವಿಡನ್ನು ಯೂಸ್ ಮಾಡೋದಿಲ್ಲ, ಸೋಪನ್ನೇ ಯೂಸ್ ಮಾಡೋದು. ತುಂಬ ಕೆಮಿಕಲ್ ಜಾಸ್ತಿ ಆದ್ರೂ ಏನೇ ಆದ್ರೂ ಒಂದು ದಿನ ಚೆಂದ, ಎರಡು ದಿನ ಚೆಂದ, ದಿನ ದಿನ ಅದೇ ಯೂಸ್ ಮಾಡ್ತಾಯಿದ್ರೆ ಸ್ಕಿನ್ ಮೇಲೆ ಪರಿಣಾಮ ಬೀರಿ ಅದು ಸ್ವಲ್ಪ ಡ್ರೈ ಆಗೋ ಚಾನ್ಸಸ್ ಇರುತ್ತೆ, ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ನೆವೆ ಬರುತ್ತೆ. ಆಮೇಲೆ ಸ್ಕಿನ್ನೆಲ್ಲ ಮೇಲ್ಗಡೆ ಎತ್ಕೊಂಡು ಉರಿ ಉರಿ ಶುರುವಾಗೋದು ನೀರು ಹಾಕಿದ್ರೆ ಅಥವಾ ಬಿಸಿ ಹಾಕಿದ್ರೆ ಅಥವಾ ಬಟ್ಟೆಗೆ ಏನಾರು ಸೋಕಿದ್ರೆ ಒಂಥರ ಕಚ್ಕೊಂಡಂಗೆ ಆಗೋದು, ಹಂಗೆಲ್ಲ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಹಂಗೆ ಕೈ ಕಾಲುಗಳನ್ನ ಸಾಧ್ಯ ಆದಷ್ಟು ನೋಡ್ಕೋಬೇಕು. ಯಾಕೋ ಈ ಸಲ ಸಿಕ್ಕಾಪಟ್ಟೆ ನಾನು ನೆಗ್ಲೆಕ್ಟ್ ಮಾಡಿದ್ದೀನಿ. ಚಳಿಗಾಲ ಬಂತು ಅಂದರೆ ಹೇರ್ ಕೇರ್ ಮಾಡೋದು, ಸ್ಕಿನ್ ಕೇರ್ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಈ ಸಲ ಸ್ಕಿನ್ ಕೇರೆಲ್ಲ ಮಾಡಿದ್ದೀನಿ, ಹೇರ್ ಕೇರ್ ಮಾಡಿದ್ದೀನಿ, ಬಟ್ ಇಂಬಡಿನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಅಲದಾಟಗಳು ಜಾಸ್ತಿ ಆಯಿತು, ಊರು ಮನೆ ಊರು ಮನೆ ಅಂತ ಒಂದ್ರ ತಪ್ಪರೆ ಒಂದು, ಒಂದು ತಪ್ಪಿದ್ರೆ ಒಂದು. ಈಗ ನನ್ನ ಪ್ರಾಪರ್ಟಿ ಪ್ರಾಬ್ಲಮ್ ಮುಗೀತು ಅಂತಂದರೆ ಮತ್ತೆ ನಮ್ಮ ತಾಯಿಗೆ ಅವ್ರ ತಂದೆ ಮನೆ ಕಡೆಯಿಂದ ಪ್ರಾಪರ್ಟಿ ಬರ್ತಾ ಇದೆ, ಅಂದರೆ ನಮ್ಮ ಯಜಮಾನ್ರ ಮನೆ ಕಡೆಯಿಂದ. ಈಗ ಅದೊಂದು ತಲೆ ಬಿಸಿಯಾಗಿ ಕೂತಿದೆ. ಒಂದು ತಂದೆ ಮನೆ ಕಡೆಯಿಂದ ನೋಡಲಾ ಇಲ್ಲ ಗಂಡನ ಮನೆ ಕಡೆ ನೋಡಲಾ ಅಂತ ಅನ್ನೋ ಸ್ಥಿತಿ ಆಗಿಬಿಟ್ಟಿದೆ. ಯಾಕಪ್ಪ ಸೋದರ ಮಾವನ ಮದುವೆ ಆದೆ ಅನ್ನಿಸ್ತಾ ಇದೆ. ಏಕೆಂದರೆ ಗಂಡನ ಮುಖ ನೋಡಿದ್ರೆ ತಮ್ಮನಿಗೆ ಕೋಪ ಬರುತ್ತೆ, ತಮ್ಮನ ಮುಖ ನೋಡೋಕ್ಕೋದ್ರೆ ಗಂಡನಿಗೆ ಕೋಪ ಬರುತ್ತೆ, ಮತ್ತು ನಮ್ಮ ಭಾವಂದರಿಗೆ, ದೊಡ್ಡವರು ಮಾವಂದಿರಿದಾರಲ್ಲ ಅವರಿಗೆಲ್ಲ ಕೋಪ ಬರುತ್ತೆ. ಏನು ಮಾಡಬೇಕಂತ ನಿರ್ಧಾರ ತೊಗೋಬೇಕು ಅಂತ ಗೊತ್ತಿಲ್ಲ. ಬಟ್ ಅದು ಒಂದು ನಿರ್ಧಾರ ಮಾಡಿದ್ದೀನಿ ನಾನು, ಆ ನಿರ್ಧಾರ ತಪ್ಪೋ ಸರಿನೋ ಗೊತ್ತಿಲ್ಲ. ನಾನಂತೂ ಪ್ರಾಪರ್ಟಿ ಕೇಳೋಕ್ಕೆ ಹೋಗಿರಲಿಲ್ಲ. ಇದು ನನ್ನ ತಾಯಿಯ ಸ್ವಂತ ಹಕ್ಕು, ನಮ್ಮ ತನ್ ತಾತನ ಒಂದು ಸಂಪಾದನೆ. ಅವರು ಖಾತೆ ಮಾಡಿಸ್ಕೊಳ್ಳೋಕೆ ಹೋದಾಗ ಹೆಣ್ಮಕ್ಳು ಸಿಗ್ನೇಚರ್ ಬೇಕಂದಾಗ ಹೆಣ್ಮಕ್ಳು ಯಾರೂ ಬದುಕಿಲ್ಲ ಅಂತಂದರು. ಅವ್ರ ಮಕ್ಕಳು ಸಿಗ್ನೇಚರ್ ಬೇಕು ಅಂದಿದ್ದಾರೆ. ಬಟ್ ನನ್ನ ತಾಯಿದನ್ನು ನಾನು ಬಿಡೋದಕ್ಕೆ ಇಷ್ಟ ಇಲ್ಲ, ನೆನಪು ಅಂತ ಅನ್ನೋದೊಂದು ಇರಲಿ. ಈ ಪ್ರಾಪರ್ಟಿ ಹಂಚಿಕೆಯಲ್ಲಿ ನನ್ನ ಯಜಮಾನ್ರು ಸಹ ಸ್ವಲ್ಪ ನಮಗೆ ಬರುತ್ತೆ. ನನಗೊಂದೊಂದ್ಸಲ ನಗ್ತಾ ಇರ್ತೀನಿ, ಯಜಮಾನ್ರ ಹತ್ರನೇ ಭಾಗ ಕೇಳ್ದಂಗೆ ಆಯ್ತಲ್ಲ ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ, ಒಂದು ಬೇಕಂದರೆ ಒಂದು ಕಳ್ಕೊಳ್ಳೇಬೇಕು. ಒಂದು ಸ ಇವ್ರಿಗೆ ಒಳ್ಳೆಯವ್ರಾಗಕ್ಕೆ ನೋಡಿದ್ರೆ ಅವನು ಕೆಟ್ಟವನ ಕೆಟ್ಟವರಾಗ್ತೀನಿ, ಇವ್ರಿಗೆ ಕೆಟ್ಟವರಾಗಕ್ಕೆ ಹೋದರೆ ಅವನಿಗೆ ಒಳ್ಳೆಯವ್ರಾಗ್ತೀನಿ. ಏನಾದರೂ ಒಂದು ಆಗಲೇಬೇಕಲ್ಲ, ಯಾರು ಒಬ್ಬರು ಕೆಟ್ಟವ್ರಾಗಲೇಬೇಕು. ನೋಡೋಣ ಮುಂದೆ ಆ ನಿರ್ಧಾರ ಮಾಡಿದ್ದೀನಿ, ನೋಡೋಣ. ಈಗ ದಿನಸಿ ತೋರಿಸ್ತಾ ಏನಲ್ಲ, ಕುಕ್ಕರ್ ಬೆಲ್ಟ್ ಹೋಗಿತ್ತು, ತೊಗೊಂಡು ಬಂದೆ. ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ಹಾಗೆಯೇ ನೋಡ್ತಾ ಇರ್ಬೋದು, ಮೈಕ್ರೋಫೈಬರ್ ಕ್ಲಾತ್ ಟವಲ್ ಇದು ತುಂಬ ಚೆನ್ನಾಗಿದೆ, ನೂರ ಎಂಬತ್ತು ರೂಪಾಯಿ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ದಿನಸಿ ಮತ್ತು ಇಲ್ಲೇ ಲೋಕಲ್ ಚಾಮುಂಡಿ ಪ್ರಾವಿಸನ್ ಸ್ಟೋರ್ ಅಂತ ಬರುತ್ತೆ, ಅಲ್ಲಿ ಸ್ವಲ್ಪ ದಿನಸಿನ ತೊಗೊಂಡು ಬಂದೆ. ತುಂಬ ಚೆನ್ನಾಗಿ ನೀರು ಎಳೆಯುತ್ತೆ, ತೊಗೊಂಡು ಬಂದೆ. ಹಾಗೆ ದಿನಾ ಕಡ್ಡಿ ಪೊರ್ಕೆಗಳು ಯೂಸ್ ಮಾಡಿ ಮಾಡಿ ತುಂಬ ಬ್ಲ್ಯಾಕ್ ಆಗ್ತಿತ್ತು ನೀರ, ದಿನ ನೀರು ಬಿದ್ದು ಬಿದ್ದು. ಹಾಗಾಗಿ ಸ್ವಲ್ಪ ಸ್ನಾನದ ಮನೆಗೆ ಅಂತಂದ್ಬಿಟ್ಟು ಪ್ಲಾಸ್ಟಿಕ್ ಪೊರ್ಕೆ ತೊಗೊಂಡು ಬಂದೆ. ಹಾಗೆ ನಾನು ಆಗಲೇ ಹೇಳಿದ್ನಲ್ಲ, ಇಮ್ಡಿ ಬಗ್ಗೆ ಕೇರ್ ತೊಗೊಳ್ಳೋದೇ ಬಿಟ್ಟಿದ್ದೀನಿ ಅಂತ. ಇದು ಸಾಧ್ಯ ಆದಷ್ಟು ಹೊಡ್ಕೊಂಡಿರೋದೆಲ್ಲ ನಾನು ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ತೊಗೊಳ್ಬೇಕಂತಂತ ಒಂದು ಆರು ತಿಂಗಳಿಂದ ಪ್ರಯತ್ನ ಪಟ್ಟೆ. ಇವತ್ತು ನಾನು ಇಮ್ಡಿಯಿಂದ ಯಾವಾಗ ರಕ್ತ ಬರೋದಕ್ಕೆ ಶುರುವಾಯಿತು ಆವಾಗ ನೆನಪು ಮಾಡ್ಕೊಂಡು ತೊಗೊಂಡು ಬಂದಿರೋದು. ಹಾಗೆ ದೀಪದ ಬತ್ತಿ, ಧೂಪದ ಬತ್ತಿ ತಂದಿದ್ದೀನಿ. ಹಪ್ಪಳ, ಉದ್ದಿನ ಹಪ್ಪಳ ತುಂಬ ಚೆನ್ನಾಗಿರುತ್ತೆ. ಒಂದು ಹಪ್ಪಳ ಇದ್ದರೆ ಸಾಕು, ಏನಿಲ್ಲ ಅಂತಂದ್ರೂ ಆರಾಮಾಗಿ ಊಟ ಮಾಡಿಬಿಡ್ಬೋದು. ಹಾಗೆಯೇ ನೋಡ್ತಾ ಇದ್ದೀರಾ, ಸೋಯಾ ಚಂಕ್ಸ್ ತೊಗೊಂಡು ಬಂದಿದ್ದೀನಿ. ಸಣ್ಣಕ್ಕಿರುತ್ತಲ್ವ ಇದು, ಚೆನ್ನಾಗಿರುತ್ತೆ. ಎಲ್ಲರಿಗೂ ಏನು ಗೊತ್ತಿಲ್ಲದಿರೋದೇನು ಅಲ್ಲ, ಎಲ್ಲರಿಗೂ ಗೊತ್ತಿರೋದೆ. ತುಂಬ ಚೆನ್ನಾಗಿರುತ್ತೆ, ಗೊಜ್ಜಿಗೆಲ್ಲ ಚೆನ್ನಾಗಿರುತ್ತೆ. ಆದರೆ ನಾವು ಯಾವಾಗಲೂ ಯೂಸ್ ಮಾಡೋದು ಡಾಬರ್ ರೆಡ್ ಟೂತ್ ಪೇಸ್ಟು, ಹಾಗೆ ಅಡುಗೆ ಅರಿಶಿನ. ಯಾಕೋ ಅಡುಗೆ ಅರಿಶಿನ ಇಷ್ಟ ಆಗಲಿಲ್ಲ, ಲೋಕಲಲ್ಲೇ ತಗೋಬೇಕಾಯಿತು, ಒಂದು ಬ್ರ್ಯಾಂಡೆಡ್ ತೊಗೊಂಡು ಬಂದೆ. ಹಾಗೆ ಗುಡ್ ನೈಟ್ ಲಿಕ್ವಿಡ್ ತೊಗೊಂಬಂದಿದ್ದೀನಿ. ಪಿಯರ್ಸ್ ಸೋಪು, ಮನೆಯಲ್ಲಿ ನಾಲ್ಕು ಜನ ಇದ್ದೀವಿ, ಮೂರು ಥರ ಸೋಪನ್ನು ಬಳಕೆ ಮಾಡ್ತೀವಿ. ನಾನು ಮೈಸೂರು ಸ್ಯಾಂಡಲ್, ಮಗ ಪಿಯರ್ಸು ಬಂದುಬಿಟ್ಟು, ಇನ್ನೊಬ್ಬ ಮಗ ಬಂದುಬಿಟ್ಟು ಇದು ಮಾ ಇದು ಯೂಸ್ ಮಾಡ್ತಾನೆ, ಲೈಫ್ ಬೈ ಯೂಸ್ ಮಾಡ್ತಾನೆ. ಮನೆಯವರು ಮಾಮೂಲಿ ಮೈಸೂರು ಸ್ಯಾಂಡಲೇ ಯೂಸ್ ಮಾಡೋದು. ಜೊತೆಗೆ ದೀಪದ ಎಣ್ಣೆ ತೊಗೊಂಡು ಬಂದಿದ್ದೀನಿ ಒಂದು ಲೀಟ್ರಷ್ಟು. ಇಷ್ಟು ಸಲ ಆನಂದಮ್ ತೊಗೊಳ್ತಾ ಇದೆ, ಯಾಕೋ ಈ ಸಲ ಆನಂದಮ್ ಸಿಕ್ಕಲೇ ಇಲ್ಲ. ಜೊತೆಗೆ ಇದು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಗೋಲ್ಡ್ ವಿನ್ನರ್ ತೊಗೊಂಡು ಬಂದಿದ್ದೀನಿ. ಅಡುಗೆಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಗೋಲ್ಡ್ ವಿನ್ನರ್ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಅಡುಗೆ ದೇವ್ರದ್ದು ಪರ ಮಾಡ್ತಾರೆ, ಅದಕ್ಕೆ ಕೊಟ್ಟ ಕೊಡೋಣ ಅಂತ ಅಂದ್ಬಿಟ್ಟು ನೋಡೋಣ, ಈ ಸಲ ಸಂಜೆ ಹೋಗಿ ಕೊಟ್ಟು ಬರಬೇಕು. ಹಾಗೆ ಅರ್ಧ ಕೆ ಜಿ ಹುರು ಹುರ್ಗಡ್ಲೆ ತೊಗೊಂಡು ಬಂದಿದ್ದೀನಿ. ಇವಾಗ ಚಟ್ನಿ ಮಾಡಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಬಳಕೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮೆಂತ್ಯ ಮೆಂತ್ಯ ಮೊಳಕೆ ಕಟ್ಟಿ ತಿನ್ನೋದಕ್ಕೆ ನೀರಲ್ಲಿ ನೆನೆ ಹಾಕಿ, ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ನೀರನ್ನು ಕುಡಿದು ಆ ಮೆಂತ್ಯನ ಮೊಳಕೆ ಕಟ್ಟೋದು, ಮತ್ತು ಅದ್ರ ಮಾರನೇ ದಿವಸ ಮೊಳಕೆ ಬಂದಿರುತ್ತಲ್ಲ ಅದನ್ನು ತಿನ್ನೋದು ಚೆನ್ನಾಗಿರುತ್ತೆ, ಬಾಡಿ ತಂಪಾಗಿ. ಮಗನಿಗೆ ಇಷ್ಟವಾಗಿರೋ ಅವಲಕ್ಕಿ ಒಂದು ಕೆ ಜಿ ತೊಗೊಂಡು ಬಂದಿದ್ದೀನಿ. ಮೆಂತ್ಯ ಬಂದುಬಿಟ್ಟು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ಅವಲಕ್ಕಿನಲ್ಲಿ ನೋಡು ತಗೋಬೇಕು, ನುಚ್ಚಿರುತ್ತೆ, ಜೊತೆಗೆ ಬೇಗ ಕಹಿ ಬಂದುಬಿಡುತ್ತೆ ಅವಲಕ್ಕಿ ಜಾಸ್ತಿ ದಿನ ಇಟ್ಟರೆ. ಹಾಗಾಗಿ ಬೇಗ ಜಾ ಕಮ್ಮಿನೇ ತೊಗೊಂಬಂದು ಬೇಗ ಖಾಲಿ ಮಾಡಬೇಕು. ಚಿರೋಟಿ ರವೆ ಒಂದು ಕೆ ಜಿ, ಮತ್ತು ಮಾಮೂಲಿ ಬೆಂಗಳೂರು ರವೆ ಅಂತ ಹೇಳ್ತೀವಲ್ಲ, ಮೀಡಿಯಮ್ ರವೆ ಅಂತ ಏನು ಹೇಳ್ತೀವಿ ಆ ರವೆ, ಬನ್ಸಿ ರವೆ ಬರೋಲ್ಲ ಇಲ್ಲಿ, ಮೀಡಿಯಮ್ ರವೆ ಬೆಂಗಳೂರು ರವೆ ಅಂತ ಹೇಳ್ತೀವಿ, ಆ ರವೆ ಒಂದೊಂದು ಕೆ ಜಿ ತೊಗೊಂಡು ಬಂದಿದ್ದೀನಿ. ದೋಸೆಗೆ, ರೊಟ್ಟಿಗೆ ಚೆನ್ನಾಗಿರುತ್ತೆ ಇದನ್ನು ಯೂಸ್ ಮಾಡಿ ಮಾಡಿದ್ರೆ. ಹಾಗೆಯೇ ಸುಮಾರು ಸಾಮಾನುಗಳನ್ನ ತಂದಿಲ್ಲ, ಸ್ವಲ್ಪ ಸಾಮಾನುಗಳು ಇತ್ತು, ಆಹಾರ ಪದಾರ್ಥಗಳೆಲ್ಲ ಇತ್ತು. ಹಾಗಾಗಿ ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಹೆಸರುಬೇಳೆ ಹೆಸರುಬೇಳೆ ಮಾಮೂಲಿ ಸಾಂಬಾರಿಗೆಲ್ಲ ಬೇಕೇ ಬೇಕು, ಯಾವುದೇ ಸಾಂಬಾರಾದ್ರೂ. ಜೊತೆಗೆ ಹೆಸರುಬೇಳೆ ಮಾಡ್ಕೊಂಡು ಕುಡಿಯೋದು, ಪಾಯಸ ಮಾಡ್ಕೊಂಡು ಕುಡಿಯೋದೆಲ್ಲ ಇರುತ್ತೆ. ಹಾಗೆಯೇ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿ ಬೀಜ ತೊಗೊಂಡು ಬಂದಿದ್ದೀನಿ. ಇದು ಬಂದುಬಿಟ್ಟು ನಾಟಿ ಕಡಲೆಕಾಯಿ ಬೀಜ ಅಲ್ಲ, ಫಾರಮ್ ಕಡಲೆಕಾಯಿ ಬೀಜ. ನೋಡ್ತಿದ್ರೇ ಗೊತ್ತಾಗ್ತಾ ಇರುತ್ತೆ, ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ತೊಗರಿಬೇಳೆ ಒಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ಮನೆಯಲ್ಲಿ ಸ್ವಲ್ಪ ಇತ್ತು, ಒಂದು ಮುಕ್ಕಾಲು ಕೆ ಜಿಯಷ್ಟು ಮನೆಯಲ್ಲಿ ಇತ್ತು, ಹಾಗಾಗಿ ಒಂದು ಅರ್ಧ ಕೆ ಜಿನೇ ಸಾಕು ಅಂತಂದೆ. ಹಾಗೆಯೇ ನೋಡ್ತಾ ಇದ್ದೀರಾ, ಬಟಾಣಿ ತೊಗೊಂಡು ಬಂದೆ. ಬಟಾಣಿನ ಸ್ವಲ್ಪ ಇತ್ತು, ಒಂದೆರಡು ಇಡಿಯಷ್ಟಿದೆ, ಖಾಲಿ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಬಟಾಣಿ ಅದನ್ನು ತಂದು ಹಾಕ್ಕೊಂಡೆ. ಲಾಸ್ಟ್ ಕವರ್ ಇದ್ದಿದ್ದು, ಆಗ ತಂದೆ. ಒಂದು ಅರ್ಧ ಕೆ ಜಿ ಕಪ್ಪು ಕಡಲೆಕಾಳು. ಹಾಗೆಯೇ ಇದು ಸಾಬುದಾನ ಪಾಯಸಕ್ಕೆಲ್ಲ ಬೇಕು, ಜೊತೆಗೆ ಉಸ್ಲಿ ಮಾಡೋದಕ್ಕೆಲ್ಲ ಬೇಕು, ಉಪ್ಪಿಟ್ಟಂತ ಏನಂತ ಹೇಳ್ತೀವಿ ಅದಕ್ಕೆ ಬೇಕು, ಪಾಯಸಕ್ಕೆ ಬೇಕು, ದೋಸೆ ಇಡ್ಲಿಗಂತೂ ಕಂಪಲ್ಸರಿಯಾಗಿ ಬೇಕೇ ಬೇಕು. ತುಂಬ ಚೆನ್ನಾಗಿ ಉಕ್ಕು ಬರುತ್ತೆ, ಕಲರು ಚೆನ್ನಾಗಿರುತ್ತೆ. ಅದೇ ಮಸೂರ್ ದಾಲ್, ಮೈಸೂರು ದಾಲ್ ಏನು ಬೇಕಾದ್ರೂ ಅನ್ಕೋಬೋದು. ಕೆಲವರು ಮೈಸೂರು ದಾಲ್ ಅಂತಾರೆ, ಒಬ್ಬರು ಮಸೂರ್ ದಾಲ್ ಅಂತಾರೆ. ಹಾಗೆ ಸಾಸಿವೆ, ಸಾಸಿವೆ ಒಂದು ನೂರು ಗ್ರಾಮಷ್ಟು, ನೂರು ಗ್ರಾಮಲ್ಲ ಕಾಲು ಕೆ ಜಿ ಇದೆ ಸಾಸಿವೆ, ನೂರು ಗ್ರಾಮಷ್ಟು ಜೀರಿಗೆ, ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ರಾಜ್ಮಾ ತೊಗೊಂಡು ಬಂದಿದ್ದೀನಿ. ಫಸ್ಟು ಟೈಮು ರಾಜ್ಮಾನ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಶೈನಿಂಗ್ ಆಗಿದೆ. ಅದು ನಾಟಿನ ಫಾರ್ಮ ಗೊತ್ತಾಯ್ತಲ್ಲ, ಯಾಕೆಂದರೆ ನಾನು ಅದನ್ನು ತಿಂದೇ ಇಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಡು ಬಂದಿರೋದು. ನೋಡೋಣ, ಪಲ್ಯ ಮಾಡೋದಕ್ಕೆ ಮತ್ತು ಗೊಜ್ಜು ಮಾಡೋದಕ್ಕೆ, ಪಲಾವ್ಗೆಲ್ಲ ಚೆನ್ನಾಗಿರುತ್ತೆ. ಇದೆಲ್ಲ ಕೆಲಸಗಳನ್ನು ಪಾ ಎಲ್ಲ ತೋರಿಸಿದ್ನಲ್ವ, ಇದೆಲ್ಲ ಆದಮೇಲೆ ಬಾಕ್ಸುಗಳನ್ನೆಲ್ಲ ತೊಗೊಂಬಂದು ಜೋಡಿಸಿ ಆಹಾರ ಪದಾರ್ಥಗಳೆಲ್ಲನೂ ತುಂಬಬೇಕು. ಇದಕ್ಕೆಲ್ಲ ಫ್ರೀಯಾಗಿ ಒಂದೆರಡು ಬಿಸ್ಕೆಟ್ ಕೊಟ್ಟಿದ್ದಾರೆ. ಗೋಲ್ಡ್ ವಿನ್ನರ್ ಪ್ಯಾಕೆಟ್ ತೊಗೊಂಡಿದ್ನಲ್ಲ ಎರಡು, ಅದಕ್ಕೆ ಬಿಸ್ಕೆಟ್ ಪ್ಯಾಕೆಟ್ ಎರಡನ್ನು ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲ ನೋಡ್ತಾ ಇದ್ದೀರಲ್ಲ, ಎಲ್ಲ ಜೋಡಿಸಿಟ್ಟಿದ್ದೀನಿ. ಇದನ್ನೆಲ್ಲ ಬಾಕ್ಸಿಗೆ ಹಾಕಬೇಕು, ಎಷ್ಟೊತ್ತಿಗೆ ಹಾಕ್ತೀನೋ ಗೊತ್ತಿಲ್ಲ. ಎಲ್ಲನೂ ಜೋಡಿಸಿಟ್ಟೆ, ವೀಡಿಯೋ ಮಾಡಿದೆ, ಮತ್ತೆ ಅದನ್ನು ಬ್ಯಾಗಿಗೆ ತುಂಬಿ ಎಲ್ಲೆಲ್ಲಿತ್ತು ಅಲ್ಲಲ್ಲೇ ತುಂಬಿಟ್ಟು ಹೊರಟೆ ನೋಡಿ. ಮತ್ತೆ ಸಂಜೆ ಬಂದು ಉಳಿದಿದ್ದ ಕೆಲಸ ಮಾಡ್ಕೊಳ್ಳೋಣ ಅಂತ. ಸಂಜೆ ನಾ ಸುಮಾರು ಒಂದು ಐದೂವರೆ ಆಗಿತ್ತು. ಬಾಕ್ಸ್ಗಳೆಲ್ಲ ಅಲ್ಲಲ್ಲೇ ಬಿಟ್ಟಿದ್ನಲ್ವ, ಬಂದ ತಕ್ಷಣವೇ ಬೇಗ ಬೇಗ ಸ್ವಲ್ಪ ಸ್ವಲ್ಪ ಧೂಳಾದರೂ ಇದ್ದೇ ಇರುತ್ತೆ. ಹಿಂಗೆ ಎಷ್ಟೇ ಬಿಸಿಲಿರಲಿ, ಎಷ್ಟೇ ಜಾಗನ ಕ್ಲೀನ್ ಮಾಡಿಟ್ಟಿರಲಿ, ಗಾಳಿಗಾದರೂ ಸರಿ ಸಣ್ಣ ಸಣ್ಣ ಧೂಳು ಬರುತ್ತೆ, ಹಾಗೆ ಹಂಗೆ ಇಡೋಕ್ಕಂತೂ ಆಗಲ್ಲ. ಹಾಗೆ ಬಾಕ್ಸ್ಗಳನ್ನು ಒರೆಸ್ಕೊಂಬಿಡೋಣ, ಮುಚ್ಚಳ ಬಾಕ್ಸ್ ಎಲ್ಲನೂ ಒರೆಸ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂತ. ಯಾವುದೇ ಬಾಕ್ಸ್ ತೊಗೊಂಡ್ರು ನಾನು ಡಿಸೈನ್ ಇರೋದು ಅಥವಾ ಸ್ವಲ್ಪ ಗೆರೆ ಗೆರೆ ಇರೋದು, ಅಂಕು ಡೊಂಕಿರೋದು ನೋಡಿ ತಗೋತಾ ಇದೆ. ಒಂದು ಡಜೈನು ಸೆಲ್ಲೋದವ್ರದ್ದು ಒಂದು ಬಾಕ್ಸ್ ತೊಗೊಂಡೆ. ನಿಜಕ್ಕೂ ಅದು ಕ್ಲೀನ್ ಮಾಡೋದೇ ದೊಡ್ಡ ಕಷ್ಟ. ಆಮೇಲೆ ಲಾಸ್ಟಿಗೆ ಅದನ್ನು ಖಾರದ ಪುಡಿ ತೊಗೊಂಡೋಗೋರು ಕೊಡ್ತಾನೆ ಇರಲಿಲ್ಲ. ನಮ್ಮ ಮನೆಗೆ ಬಂದು ಉಪ್ಪಿನಕಾಯಿ ಇಸ್ಕೊಂಡು ಹೋದರೆ ಕೊಡ್ತಾನೆ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ತೊಗೊಂಡೋದ್ರೆ ವಾಪಸ್ ಬರೋದೇ ಇಲ್ಲ ನಮ್ಮ ಮನೇಲಿ ಬಾಕ್ಸ್ಗಳು. ಅದೊಂದು ತಲೆ ಬಿಸಿ ನನಗೆ, ಎಷ್ಟೋ ಸಲ ಹಂಗೆ ಆಗಿದೆ. ಈ ಬಟ್ಟೆ ಕವರ್ಗಳು, ಬ್ಯಾಗ್ಗಳೆಲ್ಲ ಇರುತ್ತಲ್ಲ, ಅದು ಎಷ್ಟಿದ್ರೂ ನಮ್ಮ ಮನೇಲಿ ಸಾಕಾಗೋದಿಲ್ಲ. ಯಾರು ಮನೆಗೆ ಬಂದರೆ ಕಾಳು ಏನಾದರೂ ಹಾಕ್ಕೊಡೋದು ಅದೆಲ್ಲ ಮಾಡ್ತಾಯಿರ್ತೀನಿ. ಹಾಗಾಗಿ ಈ ಬಾಕ್ಸ್ಗಳು ಮತ್ತು ಕವರ್ಗಳು ನಮ್ಮ ಮನೇಲಿ ಸಾಕಾಗೋದಿಲ್ಲ. ಒಂದೊಂದು ಕೆ ಜಿ ಹಿಡಿಯೋ ಕವರ್ಗಳು ಒಂದು ಕವರ್ ಒಂದು ಕೆ ಜಿನೇ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಕೆ ಜಿ ಆಹಾರ ಪದಾರ್ಥಗಳನ್ನ ಹಿಡಿಯೋ ಕವರ್ನ ಯಾರ್ಯಾರು ಬಂದರೆ ಅದಕ್ಕೆ ಹಾಕ್ಕೊಡ್ಬೋದು ಅಂತ. ಎಷ್ಟು ಅಂತ ಕವರ್ನ ಎತ್ತಿ ಎತ್ತಿ ಇಡೋಕ್ಕಾಗುತ್ತೆ, ಸಾಧ್ಯ ಆದಷ್ಟು ಎತ್ತಿಡ್ತೀನಿ, ಇಲ್ಲಾಂದರೆ ಕವರ್ ಇರುತ್ತಲ್ಲ ಅದಕ್ಕೆ ಹಾಕ್ಕೊಡ್ತೀನಿ. ಈಗೆಲ್ಲನೂ ಒಂದು ಬಾಕ್ಸಿಗೆ ತುಂಬ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಸಂಜೆ ಅಲ್ವಾ, ದೀಪ ಹಚ್ಚಬೇಕು. ಬೇಗ ಬೇಗ ಎಲ್ಲನೂ ಬಾಕ್ಸಿಗೆಲ್ಲ ತುಂಬಿಟ್ಕೊಂಡು ಉಳಿದಿರೋದನ್ನೆಲ್ಲ ಈ ಥರ ಕ್ಲಿಪ್ ಹಾಕಿ ನೀಟಾಗಿ ಮಡಚಿಟ್ಬಿಟ್ಟು ಕ್ಲಿಪ್ ಹಾಕ್ತೀನಿ. ಹೇಗೆ ಇದ್ರೂ ಬಟ್ಟೆ ವಾಶ್ ಮಾ ಒಣಗೋಕ್ಕೆ ಅಂದ್ಬಿಟ್ಟು ತಂದಿರ್ತೀನಲ್ಲ, ಆ ಕ್ಲಿಪ್ ಇದ್ದರೆ ಸಾಕು. ಆ ಸ್ನೇಹಿತರೆ, ಈ ಸಿಂಪಲ್ ಆಗು ಏನು ಅನ್ನಿಸ್ತು, ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಳಿತಾವೆ ಆ ಉಳಿತಾಯವೇ ಜೀವನ, ಉಳಿತಾಯವೇ ಬದುಕು. ಆ ಉಳಿತಾಯ ಅನ್ನೋದು ಮುಂದಿನ ಜೀವನಕ್ಕೆ ಒಂದು ಮಾರ್ಗೋಪಾಯ. ಪ್ರತಿಯೊಬ್ಬರ ಜೀವನದಲ್ಲಿ ಏನಾರ ಒಂದು ಮಾರ್ಗ, ಒಂದು ಹೊಸ ದಾರಿ ಕಾಣುತ್ತೆ. ದುಡ್ಡಲ್ಲಿ ಉಳು ದುಡ್ಡು ಉಳಿಸ್ಲಿಲ್ಲ, ದುಡ್ಡು ಕೈಯಲ್ಲಿಲ್ಲ ಅಂದರೆ ಏನೂ ಕಾಣೋದಿಲ್ಲ, ಕಣ್ಣು ಮುಚ್ಚಿ ಕಾಡಿಗೆ ಬಿಟ್ಟಾಗೆ. ಹೆಣ್ಮಕ್ಳು ಅದರಲ್ಲಿ ಎ ಒನ್ ಉಳಿತಾಯ ಮಾಡೋದ್ರಲ್ಲಿ. ಹೆಣ್ಮಕ್ಳಲ್ಲಿ ಏನಾದರೂ ಒಂದು ರೂಪದಲ್ಲಿ ಗಂಡಂಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ದುಡ್ಡನ್ನು ಸೇರಿಸಿಟ್ಟು ತಮಗೆ ಬೇಕಾಗಿರೋ ಆಸೆ ಆಕಾಂಕ್ಷೆಗಳನ್ನು, ಕನಸು ಕಟ್ ಕನಸುಗಳನ್ನು, ಸಣ್ಣ ಪುಟ್ಟ ಕನಸುಗಳು, ದೊಡ್ಡ ದೊಡ್ಡದಲ್ಲ, ಅದನ್ನೆಲ್ಲ ತೀರಿಸ್ಕೊಳ್ಳೋಕ್ಕೆ ಹೆಣ್ಣೇ ಒಂದು ಇವಳು ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದಕ್ಕೂ ಗಂಡಸ ಹತ್ರ ಕೈ ಒಡ್ಡಿದ್ರೆ ಎಲ್ಲದಕ್ಕೂ ನಿಂದೊಳ್ಳೆ ಕತೆ, ನನಗೆ ಅದಕ್ಕೆ ಇಟ್ಕೊಂಡಿದ್ದೆ, ಇದಕ್ಕೆ ಇಟ್ಕೊಂಡಿದ್ದೆ, ಪೆಟ್ರೋಲ್ಗೆ ಇಟ್ಕೊಂಡಿದ್ದೆ, ಡೀಸೆಲ್ಗೆ ಇಟ್ಕೊಂಡಿದ್ದೆ ಅಂತ ಪುರಾಣ ಹೊಡಿತಾರೆ. ಅದೇ ಹೆಣ್ಣು ಅವಳು ಮಾಡೋ ಕೆಲಸದಲ್ಲೇ ಒಂದು ನಿಪುಣೆ, ಒಂದು ಜಿಪುಣಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು, ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಇದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಅಂತ ಗೊತ್ತು, ಆದರೂ ಕೇಳ್ತಾ ಇದ್ದೀನಿ, ನಿಮ್ಮಿಷ್ಟ. Thank you.